Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನ ನಾನು ತೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಮೂಲಂಗಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಮೂಲಂಗಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಆರು ಹಸಿ ಮೆಣಸಿನ್ಕಾಯನ್ನು ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಇಷ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿನೂ ಕೂಡ ಒಂದು ಹೋಳು ತುರಿದಿಟ್ಕೊಂಡಿದ್ದೀನಿ, ಅದು ತೋರಿಸಲಿಲ್ಲ. ಈಗ ನಾವು ಪಲ್ಯಕ್ಕೆ ಒಗ್ಗರಣೆ ಕೊಡೋಣ. ಒಂದು ನಾಲ್ಕೈದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಆನಂತರ ಸ್ವಲ್ಪ ಸಾಸಿವೆನ ಸೇರಿಸೋಣ. ಆನಂತರ ಹಚ್ಚಿಟ್ಕೊಂಡಂತಹ ಒಂದು ಈರುಳ್ಳಿ, ದಪ್ಪದಾದಂತಹ ಒಂದು ಈರುಳ್ಳಿನ ಕೂಡ ನಾವು ಈಗ ಸೇರಿಸೋಣ. ಅದರ ಜೊತೆಗೆ ನಾವು ಕರಿಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಸೇರಿಸೋಣ. ಇಷ್ಟೂ ಫ್ರೈ ಆಗಲಿ. ಹಸಿಮೆಣಸಿನ್ಕಾಯಿ ಕೂಡ ಸೇರಿಸೋಣ. ಇಷ್ಟೂ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಫ್ರೈ ಆಗಬೇಕು. ಅನಂತರ ನಾವು ಉದ್ದಿನ ಬೇಳೆನ ಹಾಕ್ಕೋಬೇಕಾಗತ್ತೆ. ಮೊದಲೇ ಉದ್ದಿನಬೇಳೆ ಹಾಕಬಾರ್ದು. ಸ್ವಲ್ಪ ನಾವು ಫ್ರೈ ಮಾಡಿಕೊಂಡಾದಮೇಲೆ ಉದ್ದಿನಬೇಳೆನ ಸೇರಿಸ್ಬೇಕು. ನೋಡಿ, ಉದ್ದಿನಬೇಳೆ ಎರಡು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ತುಂಬ ರುಚಿಕರವಾದಂತಹ, ತುಂಬಾ ಆರೋಗ್ಯಕರವಾದಂತಹ ಮೂಲಂಗಿ ಪಲ್ಯ ಫ್ರೆಂಡ್ಸ್. ಇದನ್ನು ಪ್ರತಿಯೊಬ್ಬರೂ ಮಾಡಿ ತಿಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಅರ್ಧ ಕೆ ಜಿ ಮೂಲಂಗಿ ಕಟ್ ಮಾಡಿರೋದನ್ನು ಸೇರಿಸಿದ್ದೀನಿ. ಈಗ ಇದನ್ನು ಒಂದು ನಿಮಿಷ ಹಾಗೆ ಕೈ ಆಡಿಸೋಣ. ತುಂಬ ಹೊತ್ತು ಬೇಯಿಸಬಾರ್ದು. ಒಂದು ನಿಮಿಷ ಹಾಗೆ ನೀಟಾಗಿ ಬೆರೆಸೋಣ. ಈಗ ಕಾಯಿ ತುರಿ ಒಂದು ಹೋಳನ್ನು ನಾನು ಕಟ್ ತುರಿದಿಟ್ಕೊಂಡಿದ್ದೆ. ಎಷ್ಟು ಕಾಯಿ ತುರಿ ಹಾಕಿದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್ ಪಲ್ಯ. ಈಗ ಇದರ ಜೊತೆಯೇ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ ಸ್ವಲ್ಪ. ಈಗ ಸುಮ್ಮನೆ ಹಾಗೆ ಕೈ ಆಡಿಸೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡಿಬಿಡೋಣ. ಈಗ ನಾನು ಉಪ್ಪನ್ನು ಸೇರಿಸ್ತಾ ಇಲ್ಲ ಪಲ್ಯಕ್ಕೆ, ಯಾಕಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ ಪಲ್ಯಕ್ಕೆ. ಈಗ ಉಪ್ಪನ್ನು ಸೇರಿಸ್ಬಾರ್ದು. ಅನಂತರ ನಾವು ಊಟ ಮಾಡುವಾಗ ನಾವು ಉಪ್ಪನ್ನು ಸೇರಿಸ್ಕೊಂಡು ಬಡಿಸ್ಕೋಬೇಕಾಗತ್ತೆ. ಪುಡಿ ಉಪ್ಪನ್ನು ಬೆರೆಸ್ಕೊಳ್ಳಿ. ಆಯಿತು, ಪಲ್ಯ ರೆಡಿ ಆಯಿತು. ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಅಷ್ಟೇ ರುಚಿಯಾಗಿರುತ್ತೆ ಪಲ್ಯ. ತುಂಬ ರುಚಿಕರವಾದಂತಹ ಪಲ್ಯ. ಈಗ ನಾನು ಮದುವೆ ನಮ್ಮ ಮನೆಯಲ್ಲಿ ಹಬ್ಬದ ಊಟ ಫ್ರೆಂಡ್ಸ್, ಏಕಾದಶಿ ಹಬ್ಬಕ್ಕೆ ನಾನು ಮಾಡಿರೋದು. ನೋಡಿ, ಕುಕ್ಕರಲ್ಲಿ ಅನ್ನ ಮಾಡಿಟ್ಟಿದ್ದೀನಿ, ಮತ್ತು ಹಪ್ಪಳ ಮಾಡಿಟ್ಟಿದ್ದೀನಿ.
ಈಗ ಪಾಯಸ ನೋಡೋಣ. ನೋಡಿ, ಪಾಯಸ ಗಟ್ಟಿಯಾಗಿ ಎಲೆ ಊಟಕ್ಕೋಸ್ಕರ ನಾನು ಮಾಡಿಟ್ಟಿರೋದು. ಗಟ್ಟಿಯಾಗಿ ಮಾಡಿದ್ದೀನಿ, ಎಲೆಯಲ್ಲಿ ಹಾಗೇ ಇರಬೇಕು ಅಂತ. ಮತ್ತು ನೋಡಿ, ಬೇಳೆ ಸಾರು ಮಾಡಿಟ್ಟಿದ್ದೀನಿ. ಬೇಳೆ ಸಾರು ತುಂಬ ರುಚಿಯಾಗಿರುತ್ತೆ, ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ ಬೇಳೆ ಸಾರು. ಮತ್ತು ಪಲಾವ್ ಒಂದು ಪಾತ್ರೆಯಲ್ಲಿ ಮಾಡಿಟ್ಟಿದ್ದೀನಿ. ಕೋಸಂಬರಿ ನಾವು ಈಗ ಮಾಡಿದ್ವಲ್ಲ ಪಲ್ಯ, ಮೂಲಂಗಿ ಪಲ್ಯ, ಅದು ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಮತ್ತು ನೋಡಿ, ಮೊಸರು ಬಜ್ಜಿಗೆ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಈರುಳ್ಳಿ ಟೊಮೆಟೊ ಎಲ್ಲ. ಅರ್ಧ ಲೀಟ್ರು ಮೊಸರು ಬಜ್ಜಿಗೆ ಅದು. ಬೋಂಡ ಎಲ್ಲ ಮಾಡಿಟ್ಟಿದ್ದೀನಿ. ನೋಡಿ, ಈ ಐಟಮ್ಸನ್ನೆಲ್ಲ ಕೂಡ ನಾನು ಒಂದೊಂದಾಗಿ ಮತ್ತು ಜಾಸ್ತಿ ಜನಕ್ಕೆ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಹಬ್ಬದಲ್ಲಿ ಪೂಜೆ ಯಾವ ರೀತಿ ಮಾಡಬೇಕಂತ ಪೂಜೆ ವಿಷಯಕ್ಕೆ ಬರೋಣ. ನೋಡಿ, ಪೂಜೆಗೆ ನಾವು ಐದು ರೀತಿ ಪಲ್ಯ ಹಾಕ್ತೀವಿ, ಐದು ಎಡೆ ಪಲ್ಯ ಅಂತ ಹಾಕ್ತೀವಿ. ಯಾರು ನೋಡಿ, ಏಕಾದಶಿ ಹಬ್ಬಕ್ಕೆ ವೆಂಕಟರಮಣ ಸ್ವಾಮಿ ದೇವರು ಪ್ರಸಾದ ಕೂಡ ನಮಗೆ ಕೊಟ್ಟರು. ನಮ್ಮ ಅದೃಷ್ಟ ಅದು, ದೇವರ ಪ್ರಸಾದ ಮನೆಗೆ ಬಂತು, ಪಕ್ಕದ ಮನೆಯವರು ಕೊಟ್ಟಿದ್ದು. ನೋಡಿ, ಒಂದು ಗ್ಲಾಸಲ್ಲಿ ನೀರು, ಸ್ವಲ್ಪ ಪಾಯಸ ಕೂಡ ಇಟ್ಟಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ ಅಂತ. ಈ ಪಲ್ಯ ಐದು ಪಲ್ಯದಲ್ಲಿ ಎರಡು ಪಲ್ಯ ದೇವರಿಗಿಟ್ಟು ಮೂರು ಪಲ್ಯ ನಾವು ಎತ್ಕೊಂಡ್ಬಿಡ್ತೀವಿ. ಈ ದೇವರ ಪ್ರಸಾದ ತುಂಬಾ ಅದು ಮುಖ್ಯವಾದದ್ದು ಫ್ರೆಂಡ್ಸ್, ಬೇರೆಯವ್ರು ಯಾರಿಗೂ ಕೊಡಬಾರ್ದು. ದೇವ್ರ ಪ್ರಸಾದ ನಾವು ಮನೆಯಲ್ಲಿ ಇಟ್ಟಿರುವಂಥದ್ದು ಮನೆಯವರು ಮಾತ್ರ ಸ್ವೀಕರಿಸಬೇಕು, ಬೇರೆಯವ್ರಿಗೆ ಯಾರಿಗೂ ಕೊಡೋಕ್ಕೆ ಹೋಗಬಾರ್ದು ದೇವ್ರ ಮುಂದೆ ಇಟ್ಟಿರುವಂತಹ ಪ್ರಸಾದನ. ಏಕಾದಶಿ ಹಬ್ಬದಲ್ಲಿ ಒಂದು ಪ್ರಾಮುಖ್ಯತೆ ಇದೆ ಫ್ರೆಂಡ್ಸ್. ಈ ಏಕಾದಶಿ ಹಬ್ಬದಲ್ಲಿ ಹಳ್ಳಿ ಕಡೆ ಹಬ್ಬ ಮುಗಿದ ತಕ್ಷಣ ಬೇಟೆಗಾಗಿ ಹೋಗ್ತಾರೆ. ಯಾಕಂತಂದರೆ ವೆಂಕಟರಮಣ ಸ್ವಾಮಿ ದೇವರು ಏಕಾದಶಿ ಹಬ್ಬ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಬೇಟೆಗಾಗಿ ಹೋಗ್ತಾ ಇದ್ದರಂತೆ. ಹಾಗಾಗಿ ನಮ್ಮ ಹಳ್ಳಿ ಕಡೆ ಈಗಲೂ ಅದನ್ನು ಮುಂದುವರಿಸ್ತಾರೆ ಫ್ರೆಂಡ್ಸ್. ನೋಡಿ, ಹಬ್ಬದ ಊಟದಲ್ಲಿ ನಾವೊಂದು ಇಪ್ಪತ್ತು ಜನಕ್ಕೆ ಆಗುವಷ್ಟು ಅಡುಗೆ ಮಾಡಿಟ್ಟು ಎಲ್ಲರಿಗೂ ಊಟ ಬಡಿಸ್ತೀವಿ ಫ್ರೆಂಡ್ಸ್. ಯಾರಾದರೂ ನಮ್ಮ ಅಕ್ಕಪಕ್ಕದ ಮನೆಗಳವ್ರನ್ನ ಕರೆದು ಊಟನ ಹಾಕ್ತೀವಿ. ಅತಿಥಿ ಸತ್ಕಾರ ಅಂತ ಹೇಳ್ತಾರಲ್ವ, ಯಾರಿಗಾದರೂ ಒಂದು ಹತ್ತು ಜನಕ್ಕಾದರೂ ಇಪ್ಪತ್ತು ಜನಕ್ಕಾದರೂ ಊಟ ಹಾಕಬೇಕು. ತಿಂತಾಯಿದ್ದಾರೆ ಎಲ್ಲ ನಮ್ಮ ಅಕ್ಕಪಕ್ಕದ ಮನೆಗಳವರೇ ಇವರೆಲ್ಲ ಕೂಡ ನನಗೆ ಫ್ರೆಂಡ್ಸ್ ತುಂಬಾ.
ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ ಅವ್ರು ನಗಾಡ್ತಾ ಇದ್ದಾರೆ ಎಲ್ಲರೂ ಕೂಡ.
ಇಟ್ಕೊ ನೋಟ್ಲಿಕ್ಕೆ.
ಏ ನೀನು ಮುಖ ತೋರಿಸು ಅಂತ ಒಬ್ಬರು, ನೀನು ತಿಂದು ತೋರಿಸು ಅಂತ ಒಬ್ಬರು, ಅವರವರೇ ಮಾತಾಡಿಕೊಂಡು ಒಬ್ರಿಗೊಬ್ಬರು ನಗಾಡ್ಕೊಳ್ತಾ ಇದ್ದಾರೆ.
ಬಾಯಿ ಬಿಟ್ಟು ಇಟ್ಕೊಳಮ್ಮ ನೇತ್ರ.
ಬಾಯಿಗೆ ಇಟ್ಕೊಂಡು ತೋರಿಸು ಅಂತ ಒಬ್ಬರು ಊಟನ ಹೇಗೆ ನಗಾಡಿಕೊಂಡು ಮಾತಾಡ್ಕೊಳ್ತಾ ಇದ್ದಾರೆ ಫ್ರೆಂಡ್ಸ್.
ಒಂಚೂರು ಬಾಯಿಗೆ ಇಟ್ಕೊಳಮ್ಮ, ನಾನು ಓಟ ತೆಗಿತಾ ಇದ್ದೀನಿ.
ಎಷ್ಟು ಸಂತೋಷ ಆಯಿತು ಅಂತಾರೆ ಅಷ್ಟು ಸಂತೋಷ ಆಯಿತು.